The very first time ಯಾರೆಲ್ಲ ನಮ್ಮ ವಾಹಿನಿಯನ್ನು ವಾಚ್ ಮಾಡ್ತಿರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. PST ಶಿಕ್ಷಕರನ್ನ GPT ಹುದ್ದೆಗೆ ಪದೋನ್ನತಿಯನ್ನು ಮಾಡಬೇಕು ಅನ್ಲಿಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಅಪ್ಡೇಟ್ಸ್ ಇದೆ. ಸೊ ಎಜುಕೇಷನ್ ಮಿನಿಸ್ಟರ್ ಏನು ಹೇಳಿದ್ದಾರೆ ಮತ್ತೆ ಪ್ರಧಾನ ಕಾರ್ಯದರ್ಶಿಗಳು ಇದಕ್ಕೆ ಸಂಬಂಧಪಟ್ಟ ಹಾಗೆ ಯಾವ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ದಾರೆ, ತುಂಬಾ ಡೀಟೇಲ್ ಆಗಿ ಎಲ್ಲವನ್ನು ಕೊಟ್ಟಿದ್ದಾರೆ ಈಗ. ಸೊ let's begins ಒಂದು ಕಡೆಯಿಂದ. ಸೊ ದಯಮಾಡಿ ವಿಡಿಯೋನ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡೋ ಪ್ರಯತ್ನ ಮಾಡಿ. ನೋಡಿ, ಇಲ್ಲಿ ವೆರಿ ಫಸ್ಟ್ ಹೆಡ್ಡಿಂಗ್ ಅಲ್ಲಿ ಪದೋನ್ನತಿ ನಿರೀಕ್ಷೆಯಲ್ಲಿರ್ತಕ್ಕಂಥ ಶಾಲಾ ಶಿಕ್ಷಕರಿಗೆ ಸಿಹಿ ಸುದ್ದಿ ಅಂತ ಇದೆ. ಸೊ ಯಾರೆಲ್ಲ ಡಿಗ್ರಿಯನ್ನು ಕಂಪ್ಲೀಟ್ ಮಾಡ್ಕೊಂಡಿದ್ದಾರೋ ಆ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಪದವೀಧರ ಪ್ರಾಥಮಿಕ ಶಿಕ್ಷಕರ ಹುದ್ದೆಗೆ ಪದೋನ್ನತಿಯನ್ನು ನೀಡಲಿಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೊಂದಿಗೆ ನಾವು ಡಿಸ್ಕಸ್ ಮಾಡಿದ ನಂತರದಲ್ಲಿ ಒಂದು ಫೈನಲ್ ಡಿಸಿಷನ್ಗೆ ಬರ್ತೀವಿ ಅಂತ ಸೊ ಎಜುಕೇಷನ್ ಮಿನಿಸ್ಟರ್ ಆದಂಥ ಮಧು ಬಂಗಾರಪ್ಪನವರು ಇಲ್ಲಿ ಹೇಳಿದ್ದಾರೆ. ಅಂದ್ರೆ ಯಾರೆಲ್ಲ ಡಿಗ್ರಿ ಕಂಪ್ಲೀಟ್ ಮಾಡ್ಕೊಂಡಿದ್ದಾರೋ ಅವರಿಗೆ ಅವಕಾಶಗಳಾಗುತ್ತೆ ಅಂತ. ಅಂದ್ರೆ ಈ ಪ್ರಾಥಮಿಕ ಶಾಲಾ ಶಿಕ್ಷಕ ಹುದ್ದೆಯಿಂದ ಅಪ್ ಟು ಅವರಿಗೆ ಈ GPT ಹುದ್ದೆಗೆ, ಗ್ರಾಜುಯೇಷನ್ ಪ್ರೈಮರಿ ಸ್ಕೂಲ್ ಟೀಚರ್ ಅಂತ ನಾವೇನು ಹೇಳ್ತೀವಿ, ಸೊ ಆ ಒಂದು ಹುದ್ದೆಗೆ. ಸೊ ನೆಕ್ಸ್ಟು ವಿಧಾನಸೌಧದಲ್ಲಿ ವಿಧಾನ ಪರಿಷತ್ ಸಭಾಪತಿಯಾದಂಥ ಬಸವರಾಜ ಹೊರಟ್ಟಿ ಅವರ ಅಧ್ಯಕ್ಷತೆಯಲ್ಲಿ ಶಾಲಾ ಶಿಕ್ಷಣ ಇಲಾಖೆ ವಿವಿಧ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಸೊ ನಡೆದಂಥ ಶಿಕ್ಷಕ ಮತ್ತು ಪದವೀಧರ ಕ್ಷೇತ್ರದ ಪ್ರತಿನಿಧಿಸುವ ವಿಧಾನ ಪರಿಷತ್ ಸದಸ್ಯರ ಸಭೆಯಲ್ಲಿ ಅವರು ಮಾತನಾಡ್ತಾರೆ. ಸೊ ಯೂಶಲಿ ಎಲ್ಲ ಸಂಕನೂರ್ ಅವರು ಆಲ್ಮೋಸ್ಟು ಈ ಟೀಚರ್ಸ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ, ಟೀಚರ್ ಸಮಸ್ಯೆಗಳಿಗೆ ಸಂಬಂಧಪಟ್ಟ ಹಾಗೆ ಮೋರ್ ದ್ಯಾನ್ ಕ್ವಶನ್ ರೈಸ್ ಮಾಡೋದು ಅವರೇ. And at the same time so ವಿಧಾನ ಪರಿಷತ್ನ ಸಭಾಪತಿಯಾದಂಥ ಬಸವರಾಜ ಹೊರಟ್ಟಿ ಅವರು ಕೂಡ ಆಗಿಂದಾಗೆ ಪ್ರತಿಯೊಂದು ಸೆಷನಲ್ಲೂ ಕೂಡ ಅವರು ಇದ್ರ ಬಗ್ಗೆ ಸೊ ಹೇಳ್ತಾ ಇರ್ತಾರೆ. ಅಲ್ಲಿ ಅವರ ಒಂದು ಅಧ್ಯಕ್ಷತೆಯಲ್ಲೇ ಈ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಅವರು ಕರೆದಿದ್ರು ಅವರು. ಸೊ ಇನ್ನು ಸಾಕಷ್ಟು ವಿಷಯಗಳು ಕೇಳ್ತಾರೆ ಅವರು. ಅನುದಾನಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಸುಮಾರು 2020ರಿಂದ ಅಂದರೆ 2020ರವರೆಗಿನ ಖಾಲಿ ಹುದ್ದೆಗಳ ಭರ್ತಿಗೆ ವೇತನ ಅನುದಾನ ಅಧಿನಿಯಮಕ್ಕೆ ತಿದ್ದುಪಡಿ ತರಬೇಕಾಗಿದೆ ಅಂತ. ಸೊ ಅದಕ್ಕೆ ಒಂದಷ್ಟು ಕರೆಕ್ಷನ್ ಮಾಡಿ ಅಂತ ಹೇಳಿದ್ದಾರೆ. ಇನ್ನು ಕಾರ್ಯಭಾರ ಕೊರತೆ ಇರತಕ್ಕಂಥ ಅನುದಾನಿತ ಪದವಿ ಕಾಲೇಜುಗಳ ಉಪನ್ಯಾಸಕರನ್ನ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಿಗೆ ಅಂದರೆ PU ಕಾಲೇಜುಗಳಿಗೆ ನಿಯೋಜಿಸುವ ಕುರಿತು ಈಗಾಗಲೇ ಸಮಿತಿ ನೇಮಕ ಮಾಡಲಾಗಿದೆ. ಸಮಿತಿಯ ವರದಿಯ ನಂತರ ಕ್ರಮ ಕೈಗೊಳ್ಳಲಾಗುವುದು ಅಂತ ಅದ್ರ ಬಗ್ಗೆ ಕೂಡ ಒಂದಷ್ಟು ಚರ್ಚೆಗಳಾಗಿದೆ ಈಗ. ಸೊ ಇದನ್ನ ಬಿಟ್ಟರೆ ಇನ್ನು ಯಾವೆಲ್ಲ ವಿಷಯಗಳನ್ನ ಡಿಸ್ಕಸ್ ಮಾಡಿದಾರೆ ಅಂದ್ರೆ, ಇವತ್ತು ಸ್ನಾತಕೋತ್ತರ ಪದವಿಯನ್ನು ಪಡ್ಕೊಂಡಂತ ಪ್ರೌಢಶಾಲಾ ಸಹಶಿಕ್ಷಕರಿಗೆ ನೋಡಿ, ಯಾರೆಲ್ಲ ಈ PG post graduation ಯಾವ್ದಾರು ಮಾಡ್ಕೊಂಡಿದ್ದಾರೋ ಸ್ನಾತಕೋತ್ತರ ಪದವಿಯನ್ನು ಪಡೆದಂಥ ಹೈಸ್ಕೂಲ್ ಅಸಿಸ್ಟೆಂಟ್ ಟೀಚರ್ಸ್ಗೆ ಅವರನ್ನ ಉಪನ್ಯಾಸಕ ಹುದ್ದೆಗೆ ಬಡ್ತಿ ನೀಡಲಿಕ್ಕೆ ಪರೀಕ್ಷೆ ನಡೆಸಬೇಕೆಂಬ ನಿಯಮಕ್ಕೆ ಬಸವರಾಜ ಹೊರಟ್ಟಿ ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅಂದ್ರೆ ಈಗಾಗಲೇ ಇನ್ ಸರ್ವಿಸ್ ಇರೋರಿಗೆ ಹೈಯರ್ ಪೋಸ್ಟ್ಗೆ ಹೋಗ್ಲಿಕ್ಕೆ ಬೇಕಾದಂಥ ಎಲ್ಲ ವಿದ್ಯಾರ್ಹತೆಯನ್ನು ಪಡ್ಕೊಂಡಂಥ ಅಸಿಸ್ಟೆಂಟ್ ಟೀಚರ್ಸ್ಗೆ ಎಕ್ಸಾಮನ್ನ ಕಂಡಕ್ಟ್ ಬೇಡ, ಮಾಡೋದು ಬೇಡ ಅಂತಕ್ಕಂಥದ್ದು ಸೊ ಹೊರಟ್ಟಿ ಅವರ ಅಭಿಪ್ರಾಯ. ಅವರು ಅಸಮಾಧಾನವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ, ಅದು ಅವೈಜ್ಞಾನಿಕ ಎಕ್ಸಾಮನ್ನು ಮಾಡೋದು ಅಂತ. ಇದು ನ್ಯಾಯಸಮ್ಮತವಲ್ಲ, ಸಚಿವರ ಈ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿದ್ದಾರೆ. ಆ್ಯಂಡ್ ಇದನ್ನ ಬಿಟ್ಟರೆ ನೋಡಿ, ಇಲ್ಲೂ ಸಾಕಷ್ಟು ವಿಷಯಗಳು ಡಿಸ್ಕಸ್ ಆಗಿದೆ. ಇಲ್ಲಿ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಯಲ್ಲಿ ನೋಡಿ, ಇಲ್ಲಿ ಪ್ರೈಮರಿ ಸ್ಕೂಲ್ಸ್ ಮತ್ತು high school assistant teachers recruitment ಮಾಡಬೇಕು ಅಂದರೆ BCom BEd ಪದವೀಧರರ ಪರಿಗಣಿಸಲು ನಿಯಮದಲ್ಲಿ ಅವಕಾಶವಿಲ್ಲದ ಕಾರಣ ಕಾನೂನಿಗೆ ತಿದ್ದುಪಡಿ ತರಬೇಕು ಅಂತ ಇಲಾಖೆ ಪ್ರಧಾನ ಕಾರ್ಯದರ್ಶಿಗಳು ರಶ್ಮಿ ಮಹೇಶ್ ಅವರು ತಿಳಿಸಿದ್ದಾರೆ. ಈಗ ಸೊ ಇವರು ಸೆಕ್ರೆಟರಿ ಇವರು, ಸೊ ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ. ನೋಡಿ, ಇನ್ನೊಂದ್ಸಲ ಓದ್ಬಿಡ್ತೀನಿ ಆ ಪ್ಯಾರಾಗ್ರಾಫನ್ನು. ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಯಲ್ಲಿ ಅರ್ಥ ಮಾಡ್ಕೋಬೇಕು, ಒಂದು ಪ್ರೈಮರಿ ಸ್ಕೂಲ್ ರಿಕ್ರೂಟ್ಮೆಂಟು, ಇನ್ನೊಂದು ಹೈಸ್ಕೂಲ್ ರಿಕ್ರೂಟ್ಮೆಂಟ್ನಲ್ಲಿ BCom BEd ಪದವೀಧರರ ಪರಿಗಣಿಸಲು ನಿಯಮದಲ್ಲಿ ಅವಕಾಶವಿಲ್ಲದ ಕಾರಣ ಕಾನೂನಿಗೆ ತಿದ್ದುಪಡಿ ತರಬೇಕು ಅಂತ ಹೇಳಿದ್ದಾರೆ. ಇದಕ್ಕೆ ಅದೇ ಆದಂಥ ಒಂದಷ್ಟು C&R rules ಬರುತ್ತೆ. ಸೊ ಅಲ್ಲಿ ಅವರು I think ಈಗ ಕರೆಕ್ಷನ್ ಮಾಡಬೇಕು, ಅದನ್ನ ಏನಾದರೂ ಚೇಂಜಸ್ ಮಾಡಬೇಕು ಅಂತ ಅವ್ರು ಹೇಳಿದ್ದಾರೆ. ಅವರು ಸಭೆಯಲ್ಲಿ ರಾಜ್ಯದ ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಂತ ಪ್ರಮುಖ ಸುಧಾರಣೆಗಳ ಬಗ್ಗೆ ವಿಸ್ತೃತವಾಗಿ ಚರ್ಚೆ ಮಾಡಲಾಯಿತು ಅಂತ ಹೇಳಿದ್ದಾರೆ. ಸೊ ವೆರಿ ಇಂಪಾರ್ಟೆಂಟ್ಲಿ ರಿಕ್ರೂಟ್ಮೆಂಟ್ ಮಾಡದೇ ಇರೋದು ದೊಡ್ಡ ತಲೆನೋವು ಕೂತಿರೋದು ಈಗ. Recruitment is the most important factor, ಅದು ಬಹಳ ಪ್ರಮುಖವಾದಂಥ ಅಂಶ. ಅದು ಮಾಡಲಿಲ್ಲ ಅಂದರೆ ಆಟೋಮ್ಯಾಟಿಕ್ ಎಲ್ಲ ಸಮಸ್ಯೆಗಳು ಒಂದರಿಂದ ಒಂದರಿಂದ ಉದ್ಭವ ಆಗುತ್ತೆ. ಅದನ್ನು ಮಾಡ್ತು ಅಂದರೆ ಎಲ್ಲವೂ ಹಂತ ಹಂತವಾಗಿ ಕಡಿಮೆ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ನೆಕ್ಸ್ಟು, ಪದವಿ ಹೊಂದಿರುವ PST ಶಿಕ್ಷಕರನ್ನ GPT ಶಿಕ್ಷಕರಾಗಿ ಪದೋನ್ನತಿ ನೀಡುವ ಕುರಿತು ಅದೇ ಹೇಳಿದ್ನಲ್ಲ ನಾನು ಇವಾಗ ಅವರು ಸ್ಟಾರ್ಟಿಂಗಲ್ಲೇ ಏನು ಹೇಳಿದೆ ಅದನ್ನು, ಅಂದರೆ ಯಾರೆಲ್ಲ ಡಿಗ್ರಿಯನ್ನೇ ಕಂಪ್ಲೀಟ್ ಮಾಡ್ಕೊಂಡಿದ್ದಾರೆ, ಸೊ ಅವ್ರಿಗೆ ಇಲ್ಲಿ ಪ್ರಯಾರಿಟಿ ಕೊಟ್ಟವ್ರನ್ನ ಏನು ಮಾಡಬೇಕು ಇಲ್ಲಿ, ಸೊ PST ಶಿಕ್ಷಕರನ್ನ GPT ಶಿಕ್ಷಕರಾಗಿ 6 to 8ಗೆ ಪದೋನ್ನತಿ ಮಾಡಿ ಅಂತ. ಅದಕ್ಕೋಸ್ಕರನೇ ಅವರು ಸಾಕಷ್ಟು ದಿನಗಳಿಂದ ವರ್ಷಗಳಿಂದ ಇದು ಮಾಡ್ತಾ ಇರೋದು. ನೀವು ಬೇಕಾದ್ರೆ C&R rules ಮಾಡಿ ಏನಾದರೂ ಮಾಡ್ಕೊಳ್ಳಿ, ಯಾಕಂದ್ರೆ ಅವ್ರ ವಾದ ಏನಪ್ಪಾ ಅಂದ್ರೆ ಒಬ್ಬ GPT ಶಿಕ್ಷಕರಿಗೆ ಏನು ವಿದ್ಯಾರ್ಹತೆ ಇದೆ, ಸೊ ಅದೇ ರೀತಿಯ ವಿದ್ಯಾರ್ಹತೆ, ಅದಕ್ಕೂ ಮೀರಿ ಒಂದಷ್ಟು ವಿದ್ಯಾರ್ಹತೆಯನ್ನ ಕ್ವಾಲಿಫಿಕೇಶನ್ ನಾವು ಪಡ್ಕೊಂಡಿದ್ದೀವಿ, ಕೆಲವೊಂದು ಎಲಿಜಿಬಲ್ ಎಕ್ಸಾಮಿನೇಷನ್ ಕೂಡ ನಾವು ಕ್ಲಿಯರ್ ಮಾಡ್ಕೊಂಡಿದ್ದೀವಿ, ಮತ್ತೆ ಒಂದಷ್ಟು ವರ್ಷಗಳ ಸಾಕಷ್ಟು ವರ್ಷಗಳ ನಮ್ಗೆ ಅನುಭವ ಇದೆ, ಯಾಕೆ ನಮ್ಮನ್ನು ಪದೋನ್ನತಿ ಮಾಡ್ತಾ ಇಲ್ಲ, ಇದು ಅವ್ರ ವಾದ ಇಲ್ಲಿ ಕೇಳ್ತಾ ಇರುವಂಥದ್ದು. ಸೊ ನೆಕ್ಸ್ಟು, ಪದೋನ್ನತಿ ಪಡೆದಂಥ ಶಿಕ್ಷಕರಿಗೆ 15, 20 ಹಾಗೂ 25 ವರ್ಷಗಳಿಗೆ ನೀಡತಕ್ಕಂಥ ವೇತನ ಶ್ರೇಣಿಯನ್ನು ಪಡೆಯುವ ಬಗ್ಗೆ ಅಂತ, ಅಂದ್ರೆ ಅವ್ರಿಗೆ ಏನೆಲ್ಲ ಸಿಗಬೇಕು ಅದು ನಮಗೂ ಸಿಗಬೇಕು ಅಂತಕ್ಕಂಥದ್ದು ಇವರ ಪ್ರಶ್ನೆ ಇಲ್ಲಿ. ನೆಕ್ಸ್ಟು, ಅನುದಾನಿತ ಶಿಕ್ಷಣ ಸಂಸ್ಥೆಗಳಲ್ಲಿನ 2020ರವರೆಗಿನ ಖಾಲಿ ಹುದ್ದೆಗಳ ಭರ್ತಿ ಪ್ರಕ್ರಿಯೆಯನ್ನು ಮಾಡಲೇಬೇಕು, ಅದನ್ನು ಕೂಡ ಇಲ್ಲಿ ವಿಳಂಬ ಮಾಡಿದ್ದಾರೆ, ಸ್ಟಾಪ್ ಮಾಡಿದ್ದಾರೆ. ಅನುದಾನಿತ ಕಾಲೇಜು ಉಪನ್ಯಾಸಕರುಗಳನ್ನ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಿಗೆ ನಿಯೋಜನೆ ಮಾಡ್ತಕ್ಕಂಥ ಕುರಿತು, ಅದನ್ನು ಬಿಟ್ಟರೆ ಖಾಸಗಿ ಅನುದಾನಿತ ಶಿಕ್ಷಣ ಸಂಸ್ಥೆಗಳಲ್ಲಿ 2006ರ ನಂತರ ನೇಮಕಗೊಂಡು, ನೋಡಿ ಇಲ್ಲಿ, ಸೊ ಪ್ರೈವೇಟ್ ಏಡೆಡ್ ಎಜುಕೇಷನ್ ಸೆಕ್ಟರ್ಸಲ್ಲಿ ಅಥವಾ ಎಜುಕೇಷನ್ ಇನ್ಸ್ಟಿಟ್ಯೂಟ್ನಲ್ಲಿ 2006ರ ನಂತರ ಆಫ್ಟರ್ 2006 ಅಪಾಯಿಂಟ್ ಆಗಿ ಅನುದಾನಕ್ಕೆ ಒಳಪಟ್ಟಂಥ ಸಿಬ್ಬಂದಿಗಳಿಗೆ ಅಲ್ಲೇನು ಮಾಡಬೇಕು, ಪಿಂಚಣಿ ಸೌಲಭ್ಯವನ್ನು ಪ್ರೊವೈಡ್ ಮಾಡಬೇಕು ಅಂತ ಹೇಳಿದ್ದಾರೆ. ಅದೊಂದು ಡಿಸ್ಕಸ್ ಆಗಿದೆ ಇಲ್ಲಿ. ಅಂದರೆ ಯಾಕೆಂದರೆ ಬಸವರಾಜ ಹೊರಟ್ಟಿಯವರು ಆಲ್ಮೋಸ್ಟ್ ಹಲವಾರು ಅಜೆಂಡಾವನ್ನು ಇಟ್ಕೊಂಡೇ ಅವರ ಅಧ್ಯಕ್ಷತೆಯಲ್ಲಿ ಸಭೆಯನ್ನು ಕರೆದಿರ್ತಾರೆ ಅವರು. ನಾನು ನಿಮ್ಗೆ ಹೇಳಿದ್ನಲ್ಲ, ಅಲ್ಲಿ ಒಂದು ಸಂಕನೂರವರು ವಿಧಾನ ಪರಿಷತ್ತಲ್ಲಿ ಬಿಟ್ಟರೆ ಸಭಾಪತಿಗಳಾದಂಥ ಬಸವರಾಜ ಹೊರಟ್ಟಿ ಅವರೇ ಮೋರ್ ದ್ಯಾನ್ ಈ ಶಿಕ್ಷಕರ ನೇಮಕಾತಿ ಬಗ್ಗೆ, ಟೀಚರ್ಸ್ ಬಗ್ಗೆ, ಮತ್ತೆ ಈ PU ಉಪನ್ಯಾಸಕರ ಬಗ್ಗೆ ಕ್ವಶನ್ಸ್ ರೈಸ್ ಮಾಡೋದು. ಸೊ ನೆಕ್ಸ್ಟು, ಅನುದಾನಿತ ಪ್ರೌಢಶಾಲೆಗಳಲ್ಲಿ SSLC ಫಲಿತಾಂಶದ ಆಧಾರದ ಮೇಲೆ ಶಿಕ್ಷಕರ ವಿರುದ್ಧದ ಕ್ರಮಗಳನ್ನು ಕೈಗೊಳ್ಳದಿರುವ ಕುರಿತು ಅಂತ. ಅಲ್ಲಿ ವೇತನವನ್ನು ಸ್ಟಾಪ್ ಮಾಡ್ತಾರೆ ಅಂತಕ್ಕಂಥ ಸುದ್ದಿಗಳು ಬಂದಿತ್ತು. ಈಗ ಅವರೇ ನೇರವಾಗಿ ಅಸೆಂಬ್ಲಿಯಲ್ಲಿ ಯಾವುದೇ ಕಾರಣಕ್ಕೂ ವೇತನವನ್ನು ನಾವು ತಡೆ ಹಿಡಿಯುವುದು, ಕಡಿತ ಮಾಡೋದು ಅವೆಲ್ಲ ನಾವು ಮಾಡ್ಲಿಕ್ಕೆ ಹೋಗಲ್ಲ ಅಂತ ಅವರೇ ಹೇಳಿದ್ದಾರೆ. ಅದು ಕ್ಲಿಯರ್ ಆಗಿದೆ. ಈಗ ಅನುದಾನಿತ ಸಂಯುಕ್ತ ಪದವಿ ಕಾಲೇಜುಗಳಿಂದ ಬೇರ್ಪಟ್ಟಿರ್ತಕ್ಕಂಥ ಪದವಿ ಪೂರ್ವ ಕಾಲೇಜುಗಳಲ್ಲಿ ಖಾಲಿ ಹುದ್ದೆ ಭರ್ತಿ ಕುರಿತು ಅಂತ. ಅಂದ್ರೆ ಈಗ ಸೆಗ್ರಿಗೇಟ್ ಮಾಡಿದ್ರೆ ಸಪರೇಟ್ ಆಗಿಬಿಡ್ತಿತ್ತು. ಎಲ್ಲಿಂದ? ಅನುದಾನಿತ ಸಂಯುಕ್ತ ಪದವಿ ಕಾಲೇಜುಗಳಿಂದ ಅದು ಬೇರ್ಪಟ್ಟು ಈಗ ಪದವಿ ಪೂರ್ವ ಕಾಲೇಜುಗಳು ಅಂತ ಆಗಿದೆ ಕೆಲವೊಂದು. ಸೊ ಅಲ್ಲಿ ಖಾಲಿರ್ತಕ್ಕಂಥ ಹುದ್ದೆಗಳನ್ನ ಭರ್ತಿ ಮಾಡಿ ಅಂತ ಅದ್ರ ಬಗ್ಗೆನೂ ಇಲ್ಲಿ ಡಿಸ್ಕಸ್ ಆಗಿದೆ. ಆಮೇಲೆ CBSE ಮಾದರಿಯ ಪರೀಕ್ಷಾ ಪದ್ಧತಿಯನ್ನು ಜಾರಿಗೊಳಿಸುವ ಕುರಿತು ಅಂತ. CBSE, Central Board of Secondary Education ಅಂತ ನಾವು ಹೇಳ್ತೀವಿ. ಸೊ ಅವರು ಯಾವ ಮಾಡಲಲ್ಲಿ ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಾರೋ ಸೊ ಅದೇ ರೀತಿಯ ಪರೀಕ್ಷಾ ಪದ್ಧತಿಯನ್ನು ಇಂಪ್ಲಿಮೆಂಟ್ ಮಾಡಿ ಅಂತ. ಇನ್ನು next very importantly lesson based assessment. ಪ್ರತಿಯೊಂದು ಪಾಠಕ್ಕೂ ಒಂದು ಕಡಿಮೆ ಅಂಕಗಳನ್ನು ನಾವು ಮಾಡೋದ್ರಿಂದ ನಮಗೇನು ಹೊರೆ ಆಗಲ್ಲ. ನೀವು ಎಲ್ಲದಕ್ಕೂ ಬ್ಲೂ ಪ್ರಿಂಟ್ ಹಾಕಬೇಕು ಆ್ಯಂಡ್ ಅಗೈನ್ ಇಷ್ಟೇ ಮಾರ್ಕ್ಸ್ಗೆ ಎಕ್ಸಾಮ್ ಮಾಡಬೇಕು ಅಂತ ಮಾಡಿರೋದು ತುಂಬ ಹೊರೆ ಆಗ್ತಾ ಇದೆ. ಈಗಿರ್ತಕ್ಕಂಥ ಕೆಲಸದ ಒತ್ತಡಗಳೇ ಜಾಸ್ತಿ ಆಗಿದೆ. ಅದ್ರ ಮಧ್ಯದಲ್ಲಿ ಇದು ಯಾವುದೂ ಮಾಡ್ಲಿಕ್ಕಾಗಲ್ಲ ಅಂತಕ್ಕಂಥದ್ದು ಸಾಕಷ್ಟು ಶಿಕ್ಷಕರ ವಲಯದಲ್ಲಿ ವ್ಯಾಪಕವಾಗಿ ವಿರೋಧಗಳು ವ್ಯಕ್ತವಾಗ್ತಾ ಇತ್ತು. ಅದ್ರ ಬಗ್ಗೆ ಡಿಸ್ಕಸ್ ಆಗಿದೆ. ಸೊ ಆ LBS ಸಿಸ್ಟಮನ್ನು ಪುನರ್ ಪರಿಶೀಲನೆ ಮಾಡ್ತೀವಿ ಅಂತ ಹೇಳಿದ್ರೆ, ಮತ್ತೆ ಸರ್ವೋಚ್ಚ ನ್ಯಾಯಾಲಯದ ಆದೇಶದಂತೆ 1997, 98 ಮತ್ತು 98, 99ರಲ್ಲಿ ನೇಮಕಾತಿ ಹೊಂದಿ ಕರ್ತವ್ಯಕ್ಕೆ ಹಾಜರಾಗಿರುವ, ನೋಡಿ ಎಲ್ಲಿಂದ ಇಲ್ಲಿಗೆ 97, 98 ಮತ್ತು 98, 99ರಲ್ಲಿ ಅಪಾಯಿಂಟ್ ಆಗಿ ಅವರು ಸೇವೆಗೆ ಬಂದಿರ್ತಾರೆ. ಅವ್ರಿಗೆ ಕೃಪಾಂಕ ರಹಿತ ಇಲ್ಲಿ, ಸೊ ಕೃಪಾಂಕ ಇಲ್ಲ ಅಂತ, ರಹಿತ ಅಂದರೆ ಕೃಪಾಂಕ ರಹಿತ ಪ್ರೌಢಶಾಲಾ ಶಿಕ್ಷಕರಿಗೆ, ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಅನುಷ್ಠಾನಗೊಳಿಸಿದಂತೆ ಸೇವಾ ಹಿರಿತನ ಹಾಗೂ ವೇತನ ಪರಿಷ್ಕರಣೆ ಮಾಡುವ ಕುರಿತು ಅಂತ ಹೇಳಿದ್ದಾರೆ ಇಲ್ಲಿ. ಅವೆಲ್ಲವನ್ನ ಅವ್ರಿಗೆ ಕೊಡಬೇಕು ಅಂತ. ನೆಕ್ಸ್ಟು ಇನ್ನು ಬಿಲ್ಡಿಂಗ್ ಇನ್ಫ್ರಾಸ್ಟ್ರಕ್ಚರ್ಸ್ ಬಗ್ಗೆ ಒಂದಷ್ಟು ಡಿಸ್ಕಷನ್ ಮಾಡಿದ್ದಾರೆ, ಅದನ್ನು ಹೇಳ್ಬಿಡ್ತೀನಿ ನಿಮಗೆ. ಕಟ್ಟಡ ಶಿಥಿಲಗೊಂಡಿರ್ತಕ್ಕಂಥ ಖಾಸಗಿ ಅನುದಾನ ರಹಿತ ಶಾಲೆಯನ್ನು ಕನಿಷ್ಠ 2 ವರ್ಷಗಳ ಕಾಲ ತಾತ್ಕಾಲಿಕವಾಗಿ ಸ್ಥಳಾಂತರಿಸುವುದು. ಅಂದರೆ ಈಗ ತುಂಬ ಕಡೆ ಈಗ ಮೀಡಿಯಾದಲ್ಲೆಲ್ಲ ಬಂದ್ಬಿಟ್ಟಿದೆ ಅದು, ಇನ್ನೇನೋ ನೋಡ್ಬಿಟ್ರೆ ಶಿಥಿಲಾವಸ್ಥೆಯನ್ನು ಅದು ಮಕ್ಕಳ ತಲೆ ಮೇಲೆ ಬೀಳೋ ಥರ ಇದೆ, ಅಷ್ಟು ಕ್ರೂಷಿಯಲ್ ಆಗಿಬಿಟ್ಟಿದೆ. ಅಂದರೆ ಅಷ್ಟು ಡೀಪ್ ಆಗಿ ಡ್ಯಾಮೇಜ್ ಆಗಿರ್ತಕ್ಕಂಥ ಇನ್ಫ್ರಾಸ್ಟ್ರಕ್ಚರ್ಗಳು ಅವೆಲ್ಲವೂ ಕೂಡ ಅದನ್ನು ಸ್ಥಳಾಂತರ ಮಾಡಬೇಕು ಕನಿಷ್ಠ 2 ವರ್ಷಗಳ ಕಾಲ ಅಂತ. ಸ್ಥಳಾಂತರ ಮಾಡಿ ಡೆಮಾಲಿಸ್ ಮಾಡಿ ಅಲ್ಲಿ ಕನ್ಸ್ಟ್ರಕ್ಷನ್ ಮಾಡಿ ಅಂತ ಹೇಳ್ತಾ ಇದ್ದಾರೆ ಅವರು. ಸೊ ಇನ್ನೂ ಹಲವು ವಿಷಯಗಳ ಕುರಿತು ಸಮಗ್ರವಾಗಿ ಚರ್ಚೆಯನ್ನ ಅಲ್ಲಿ ಮಾಡಿದ್ದಾರೆ, ಕೆಲವೊಂದಷ್ಟು ಸಜೆಷನ್ ಮಾಡಿದ್ದಾರೆ. ಅಧಿಕಾರಿಗಳಿಗೂ ಕೂಡ ಆಯಾ ವಿಭಾಗದ ಆಫೀಸರ್ಸ್ಗೆ ಕ್ರಮವನ್ನು ಕೈಗೊಳ್ಳಲಿಕ್ಕೂ ಅವರು ಹೇಳಿದ್ದಾರೆ. ಇನ್ನೂ ಇಷ್ಟೆಲ್ಲ ಡಿಸ್ಕಷನ್ಸ್ ಅಲ್ಲಿ ಯಾರ್ಯಾರು ಇದ್ರು ಅಂತ ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. And very importantly Sushil G Namoshi ಅವರು, SL ಭೋಜೇಗೌಡರು, SV Sankanur, Puttanna, doctor Dhananjay Sarji, Hanumantha Nirani, Madhumadegowda, Ramojigowda, DT Srinivas, Vivekananda ಶಿಕ್ಷಣ ಇಲಾಖೆ ಆಯುಕ್ತ ತ್ರಿಲೋಕಚಂದ್ರ ಸೇರಿದಂತೆ ಆಲ್ಮೋಸ್ಟ್ ಸಂಬಂಧಪಟ್ಟಂತೆ ಎಲ್ಲ ಅಧಿಕಾರಿಗಳು ಇಲ್ಲಿ ಹಾಜರು. ನೋಡಿ ಎಷ್ಟು ಅದ್ಭುತವಾದ ಅಜೆಂಡಾವನ್ನು ಇಟ್ಕೊಂಡು ಬಸವರಾಜ ಹೊರಟ್ಟಿಯವರು, ಅಂದರೆ ಶಿಕ್ಷಕರ ಕ್ಷೇತ್ರಕ್ಕೆ ಯಾರೆಲ್ಲ ರೆಪ್ರೆಸೆಂಟ್ ಮಾಡಿದಾರೋ ಅವರೆಲ್ಲರನ್ನೂ ಕೂರಿಸ್ಕೊಂಡು, including very importantly education minister ಅವರ ಸಮ್ಮುಖದಲ್ಲಿ, ಅವರ ಅಧ್ಯಕ್ಷತೆಯಲ್ಲಿ ಇವೆಲ್ಲವನ್ನ ಚರ್ಚೆ ಮಾಡಿದ್ದಾರೆ. ಸೊ ನೋಡಬೇಕು, ಸೊ ಏನೆಲ್ಲ ಬದಲಾವಣೆಗಳಾಗುತ್ತೆ ಅಂತ. ಇವೆಲ್ಲವೂ ಕಾಲಕ್ಕೆ ಕಾಲಕ್ಕೆ ಆಗಲಿಲ್ಲ ಅಂದರೆ ಇನ್ನೂ ಕೂಡ ವಿಳಂಬ ಆಗ್ಬಿಡುತ್ತೆ. ಇದು ಅವಾಗ ಅವಾಗ ನಡೀತಾ ಇರ್ಬೇಕು ಇವೆಲ್ಲವೂ ಕೂಡ ಸಭೆಗಳು, ಅವ್ರಿಗೆ ಅಲ್ಲಿ ಬಿಸಿ ಮುಟ್ಟ ಕೆಲಸವನ್ನು ಆಗಲೇಬೇಕು. ಅದು ಆಗಲಿಲ್ಲ ಅಂದರೆ it may takes time again ಅಂತ ಇದು ಸುಮ್ಮನೆ ಮುಂದೆ ಹೋಗ್ತಾ ಇರ್ತದೆ. ಹಾಗಾಗಿ ಇವೆಲ್ಲವನ್ನು ಹಂಚ್ಕೊಳ್ಬೇಕಿತ್ತು, ನಿಮಗೆ ಹೇಳಿದ್ದೀನಿ. ಸೊ ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.